ಜಯ ಜಯ ಮಹಾದೇವಾ ಶ್ರೀದೇವರು ಅಭಯ ಗಣಪತಿ ನಿಮಿಷಾಂಬಾ ದೇವಿ ಕ್ಷಣ ಮಾತ್ರದಲ್ಲಿ ಕಟ್ಟವನ್ನು ದೂರ ಮಾಡೋ ನಿಮಿಷಾಂಬ ಹಾಗೆ ಯುಗದೇವತೆ ಶನೇಶ್ವರ ಮತ್ತು ವಿಘ್ನಗಳ ದೂರ ಮಾಡುವಂಥ ಅಭಯ ಗಣಪತಿ ಮೂರು ದೈವಗಳ ಸನ್ನಿಧಾನದಲ್ಲಿದ್ದೇವೆ ನಮ್ಮ ಬೆಂಗಳೂರು ನಗರದ ಜಯನಗರ ಆರನೇ ಬಡಾವಣೆ ಇಪ್ಪತ್ತೇಳನೇ ಕ್ರಾಸ್ ನಾಲ್ಕನೇ ಮುಖ್ಯ ತಿರುವು ಅಭಯ ಗಣಪತಿ ಸೇವಾ ಟ್ರಸ್ಟ್ ಈ ಒಂದು ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಸತತ ಮೂರನೇ ವರ್ಷ ನಮ್ಮ ತಂಡ ಈ ವೇದಿಕೆಗೆ ಬಂದಿದೆ ಇದಕ್ಕೆ ಕಾರಣೀಕರ್ತರು ಸೇವಾ ಟ್ರಸ್ಟ್ನ ಎಲ್ಲ ಸದಸ್ಯರಾದರೂ ಕೂಡ ಈ ಒಂದು ಯೋಗ ಯೋಗ್ಯತೆಯನ್ನು ಕೊಟ್ಟಿರೋನು ಆ ಭಗವಂತ ಮಾತ್ರ ನಾವೆಲ್ಲ ನಿಮಿತ್ತ ಮಾತ್ರ ದೇವಸ್ಥಾನಕ್ಕೆ ಖ್ಯಾತಗೆ ಬರ್ತೀವಿ ಅಂದರೆ ಯಾವಾಗಲೂ ಹೊರ ಕೇಳೋಕೆ ಬರಬಾರ್ದಂತೆ ಕೃತಜ್ಞತೆ ಹೇಳೋಕ್ಕೂ ಬರಬೇಕು ನಲ ಒಳ್ಳೇದಾಗಿದೆ ಅಂತ ಹೇಳೋಕು ಬರಬೇಕು ನಾವು ಬಂದು ಬಂದಾಗೆಲ್ಲ ಅರ್ಜಿ ಹಿಡ್ಕಂಡೇ ಬಂದ್ರೆ ಆಗಲ್ಲ ಇಲ್ಲಿ ನಮಗೆ ಒಂದು ಸಲ ಅರ್ಜಿ ಮುಗದೇ ಇಲ್ಲ ಅರ್ಜಿ ಕೊನೆ ತನಕ ಮುಗಿಯಲ್ಲ ಓದಬೇಕು ಅಂತ ಆಸೆ ಅದು ಪೂರೈಸಾಯ್ತು ಭಗವಂತ ಒಳ್ಳೆ ಕೆಲಸ ಬೇಕು ಅದು ಪೂರೈಸಾಯಿತು ಮದುವೆ ಆಗಬೇಕು ಅದು ಪೂರೈಸಾಯಿತು ಒಳ್ಳೆ ಮಕ್ಕಳಾಗಬೇಕು ಆಯಿತು ಒಡಪ್ಪ ಅದು ಕೊಟ್ಟಾಯಿತು ಮಕ್ಳು ಚೆನ್ನಾಗಿ ಓದಬೇಕು ಆಯಿತು ಬಡ ಅದು ಆಯಿತು ಮಕ್ಕಳು ಅಮೇರಿಕಕ್ಕೆ ಹೋಗ್ಬೇಕು ಆಯಿತು ಹೋಗಾಯ ಆಮೇಲೆ ಕೊನೆ ಎಂಡಿಂಗಲ್ಲಿ ಒಂದು ಕಣ್ಣೀರು ನಾನು ಬಿಟ್ಬಿಟ್ಟು ಹೊಂಟೋದ ಅಂತ ಏನು ಮಾಡೋಕ್ಕಾಗದು ನೀನೆ ತಾನೇ ಕೇಳ್ದು ಒಂದು ದಿವಸ ಅಮೆರಿಕ ಕೋಲಿ ಮಗ ಅಂತ ಅದಕ್ಕೆ ಕೊನೆ ತನಕ ಈ ತಾಪ ತಪ್ತಿಲ್ಲ ನಮಗೆ ಸಲ ಕೃತಜ್ಞತೆ ಹೇಳೋಕ್ಕೂ ಬರ್ಬೇಕು ನಾವು ದೇವಸ್ಥಾನಕ್ಕೆ ಸನ್ನಿಧಾನಕ್ಕೆ ಬಂದಾಗ ನೋಡಿ ನಾನು ಭಾಳ ಕಡೆ ಹೇಳ್ತೀನಿ ನೆಮ್ಮದಿಗಿಂತ ಮಿಗಿಲಾದ ಶ್ರೀಮಂತಿಕೆ ಇಲ್ಲ ಮುಗುಳ್ನಗೆಗಿಂತ ಮಿಗಿಲಾದ ಅಲಂಕಾರ ಈ ಇಲ್ಲ ಅಂತ ಅವೆರಡಿದ್ರೆ ಸಾಕು ನಮ್ಮ ಜೀವನದಲ್ಲಿ ಎಷ್ಟು ಗಳಿಸಿದ್ರೇನು ಮನಸ್ಸಿಗೆ ನೆಮ್ಮದಿಲ್ಲ ಅಂದ್ರೆ ವ್ಯರ್ಥ ಅನ್ನಿಸ್ತದೆ ಏನ್ ಅಲಂಕಾರ ಏನ್ ಮೇಕಪ್ ಮಾಡ್ಕಂಡ್ರೇನು ಮುಖದ ಮೇಲೆ ಮಂದಾಸ ಇಲ್ಲ ಅಂದ್ರೆ ಏನಪ್ಪ ಇನ್ ಕೂತವ್ರೆ ಅನ್ನಿಸ್ತದೆ ಈ ಜಗತ್ತಲ್ಲ ನಮ್ಮ ತಲೆ ಮೇಲೆ ಬಿದ್ದಂಗೆ ಕೂತ್ಕೋಬಾರದು ಕಾರಣ ಕಷ್ಟ ನೋವು ದುಃಖಗಳ ಸಮ್ಮಿಶ್ರಣವೇ ಜೀವನ ಇದು ಹೊಟ್ಟೆ ಹಸ್ತಾಗ ಅನ್ನದ ರುಚಿ ಗೊತ್ತಾಗ್ತದೆ ಕಷ್ಟ ಮೇಲೆ ಸುಖದ ಬೆಲೆ ಅರ್ಥ ಆಗ್ತದೆ ಅದಕ್ಕೆ ಪ್ರಾರಬ್ಧ ಕರ್ಮಕ್ಕೆ ನೋವುಗಳು ಬರ್ತಾವೆ ಹೋಗ್ತಾವೆ ಶಾಶ್ವತವಾದ ನೋವು ಇಲ್ಲ ಶಾಶ್ವತವಾದಂಥ ಸಂತೋಷವೂ ಇಲ್ಲ ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ ಸತ್ಪಾತ್ರರಿಗೆ ಬರುವಂಥ ಕಷ್ಟ ದುರ್ಜನರಿಗೆ ಬರುವಂಥ ಸುಖ ಎರಡಕ್ಕೂ ಆಯಸ್ ಕಡಿಮೆ ಅಂತ ಅದರಿಂದ ನಾವು ಅದೀರಾಗೋದು ಬೇಡ ಆನಂದವಾಗಿರೋಣ ಇವತ್ತು ನಿಮಿಷಾಂಬಾದೇವಿಯ ಸನ್ನಿಧಾನದಲ್ಲಿ ವಾರ್ಷಿಕೋತ್ಸವದ ಅಂಗವಾಗಿ ಭಕ್ತಿ ಗೀತೆಗಳನ್ನು ಆಡ್ತಾ ಆ ಭಗವತಿಯ ಕೃಪಾ ಕಟಾಕ್ಷಕ್ಕೆ ನಾವು ನೀವೆಲ್ಲ ಪಾತ್ರ ಆಗೋಣ ಜಯನಗರದ ಅಭಯ ಗಣಪತಿಯ ಸನ್ನಿಧಾನ ಇವತ್ತು ಅತ್ಯಂತ ವಿಶೇಷವಾಗಿ ಭವ್ಯವಾದ ಅಲಂಕಾರದಿಂದ ಕಂಗೊಳಿಸ್ತಾ ಇದೆ ಹೋಮ ಅವನಾದಿಗಳನ್ನು ಗುರುಗಳು ಮಾಡಿದ್ದಾರೆ ಸರ್ವರಿಗೂ ಒಳಿತನ್ನು ಕೋರಿದ್ದಾರೆ ದೇವಸ್ಥಾನಕ್ಕೆ ಬಂದವರಿಗೆ ದೇವಸ್ಥಾನಕ್ಕೆ ಬರ್ದೇವರಿಗೆ ದೇವ್ರ ಬೈಯೋರಿಗೆ ದೇವರು ಅವುಗಳವರಿಗೆ ಯಾರನ್ನು ಬಿಡೋದಿಲ್ಲ ಗುರುಗಳೆಲ್ಲ ಓಮ ಪೂರ್ಣಾವತಿ ಆದಾಗ ಸರ್ವೇ ಜನ ಸುಖಿನೊಬ್ಬವಂತು ಅಂದರು ಅಂದರೆ ನೀನು ದೇವ್ರ ಬೈಕ ಓಡಾಡೋನ್ಗೂ ಒಳ್ಳೇದೇ ಆಗಲಿ ಅಂತ ಹೇಳಿರೋದು ಅವರು ಭಾಳ ಜನಕ್ಕೆ ದೇವ್ರ ಭಯ ಚಾಳಿ ಉಟ್ಕಂಡದ್ದು ಇವಾಗ ಅದು ಕುತ್ತಿಗೆನ ಮೇಲೆ ಪಾಪ ಹೃದಯದಲ್ಲಿ ಯಾರಿಗೂ ಇಲ್ಲ ಹೃದಯದಲ್ಲಿ ಭಯ ಅದೆ ಕೊರಳಿನ ಮೇಲಕ್ಕೆ ಮಾತಾಡ್ತಾರೆ ಮೊನ್ನೆ ಒಬ್ಬರು ನನ್ನ ಜೊತೆ ವಾದ ಮಾಡಿದ್ರು ತುಂಬ ದುಸ್ಯಾಸ್ನೂ ಒಳ್ಳೆಯನು ದುರ್ಯೋಧನನೂ ಒಳ್ಳೆನೂ ಗೊತ್ತೇ ಅಂದ್ರೆ ನಿಮ್ಮ ಕೃಷ್ಣನಿಗಿಂತ ದುಶ್ಯಾಸ್ನೇ ಒಳ್ಳೇನು ಅಂದವು ಆಯ್ತು ಬಿಡಪ್ಪ ನನ್ನ ಮಗನ ಕೃಷ್ಣ ಅಂತ ಹೆಸರಿಡ್ತೀನಿ ನಿನ್ನ ಮಗನಿಗೆ ದುಸ್ಯಾಸ್ನ ಅಂತ ಇಡು ಒಂದೆ ಆಯ್ತು ಹಂಗಲ್ಲಿ ಹೇಳೋಕ್ಕಾಗಲ್ಲ ಅಂತ ಮತ್ತು ಒಳ್ಳೇನ ಎಡಯ ಎಡಯ್ಯ ದುರ್ಯೋಧನ ಒಳ್ಳೆಯನು ಅಂತಿ ದುಸ್ಯಾಸನ ಒಳ್ಳೆಯನು ಅಂತಿ ರಾವಣ ಒಳ್ಳೆಯನು ಅಂತಿ ಇಡು ಮಗನಿಗೆ ಹೆಸರಾರ ಇಡು ನಾವ್ ಕೇಳಿ ಸಂತೋಷ ಪಡುವ ಅಂದ್ರೆ ಅದು ಬೇಡ ಅಂತ ಅದು ಇಲ್ಲಿ ಹೃದಯದಿಂದ ಬರ್ತಿರೋ ಮಾತಲ್ಲ ನಿಂದು ಕುತ್ತಿಗೆನ ಮೇಲೆ ಬರ್ತಿರೋ ಮಾತು ನಾನು ದೇವ್ರ ಬೈಕ ಓಡಾಡ್ತೀನಿ ನನ್ನ ಹೆಂಡ್ತಿ ಸತ್ಯನಾರಾಯಣ ಕತೆ ಮಾಡಿಸ್ತಾಳೆ ಅಂದರೆ ಅದು ನಿನ್ನ ಒಪ್ಪಾಗಲ್ಲ ನಾನು ಮೊದಲು ಬದಲಾಯಿಸುದರಿ ನೀನು ಮಡ್ದು ನಿನ್ನ ಕುಟುಂಬ ಬದಲಾಯಿಸ್ಕೊಂಡು ಬಾ ಹೊರಗೆ ಆಮೇಲೆ ನಾವು ಒಂಚೂರು ಬದಲಾಗುವ ನೋಡುವ ಯಾರ್ದೋ ಮೆಚ್ಚುಕೋಸ್ಕರ ದೇವರು ಬಯ್ಯೋ ತಪ್ಪಾಗ್ತಿದೆ ಈಗ ಚಾಳಿ ಆಗಬಾರ್ದು ಇಂಥದ್ದೇ ದೇವರನ್ನು ಪೂಜೆ ಮಾಡುವಂತ ಯಾರು ಯಾರಿಗೂ ಹೇಳಿಲ್ಲ ನಿನ್ನಿಷ್ಟ ಅದು ನಿನ್ನ ಶಕ್ತಿ ಹೀಗೆ ಮಾಡು ಮಾಡುವಂತಾನು ಗುರುಗಳು ಹೇಳಲ್ಲ ನಾನು ಪೂಜೆ ಮಾಡಿಕೊಡ್ತೀನಿ ನಿನ್ನ ಮನೆಗೆ ಹೋಮ ಮಾಡಿಕೊಡ್ದು ಯಾರೂ ಹೇಳಲ್ಲ ಯಾರ ಬಲವಂತನೂ ಇಲ್ಲ ಇದು ನನ್ನ ನನ್ನ ಮನಸ್ಸಿನ ಭಾವನೆ ಅದು ಪೂಜೆ ಅನ್ನೋದು ಆ ಪೂಜೆ ಆ ಭಗವತಿಯ ಪಾದಕ್ಕೆ ಅರ್ಪಿತವಾಗಲಿ ಎಲ್ಲರ ಬದುಕು ಸುಖಮಯವಾಗಲಿ ಆನಂದವಾಗಲಿ ಅಂತೇಳಿ ಹೇಳ್ತಾ ಕೆಲಸ ಮತ್ತೊಂದು ಗೀತನ ಹಡೆದ ಕಾರ್ಯಕ್ರಮವನ್ನು ಮುಂದುವರಿಸೋಣ ಆ ಜಗದಂಬೆ ನಿಮಿಷಾಂಬಾ ದೇವಿಯನ್ನು ಭಕ್ತಿಯಿಂದ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ शरणु शरणु निम्न पाद नम्बि बर्मले नं नमा शरणु शरणु निम्न पाद नम्बि बर्मले नमा क्षण मात्रदि कष्टवा कलये नमा शरण शरणु निि बरले नम क्षण मात्रदि कष्ट ਹੰਨਾ ਪੂੜੇ ਨਹੀਂ ਆਦੇ ਅੰਮਾ ਹੰਨਾ ਪੂੜੇ ਨਹੀਂ ਆਦੇ ਸ਼ਰਨੋ ਸ਼ਰਨ ਬੰਦਨ ಕಟಿಲಿನಲ್ಲಿ ನಿಂದೆ ಕಷ್ಟಗಳ ಕಳೆಯಲೆಂದೆ ನಿಂದೇ ಕಟಿಲಿನಲ್ಲಿ નિશાંબા શરણુ શરણુ પંદર દયનગર નિશાંબા ਸਮਾਰਕਦਰਕੀ <laughs> <laughs> రెం బంద్రె నమ్మా జయనగర ది విశాఖ వినపాలూ నిందే నమ్మా నన్న పాప తొలయ పార్వత భయ దూరమాలు బూరి भगत नम्मा वेतालेश्वरी शरणु शरण बंदे तम जय दर्मी शा కుతో తారకెందోని తాయిజలియని చౌడేశ్వరి పనసష్కరియమ్మ ఏను వైభవమే పనషష్కరియమ్మ ఏను వైభవమే కాపాడే నేవత వరదీడే వరమాలక్ష్మీ శరణు శరణు బే నమ్మ ಜಯನಗರದಲ್ಲಿ ನಿಶಾಪ ಎಷ್ಟು ಚಂದ್ರುಗಳಲ್ಲೇ ತಾಯಿ ಮನ ತುಂಬಿ ಬಂದ್ರಿ ತಮ್ಮ ಶರಣು ಶರಣು ಬಂದ್ರೆ ನಮ್ಮ ಜಯನಗರದಲ್ಲಿ ಬಿ ಶಾಪ ಸುಖಿ ಚೌರೇಶ್ವರೀ ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ ಸರ್ವ ವ್ಯಾಪಕಳಾದಂಥ ತಾಯಿ ಜಗದಂಬೆಗೆ ಹಲವಾರು ರೂಪ ಇಡೀ ಕರುನಾಡು ತುಂಬೆಲ್ಲ ಹಲವಾರು ವಿವಿಧ ರೂಪದಲ್ಲಿ ಆ ತಾಯಿದ್ದಾಳೆ ಏಕೋಭಾವದ ಪ್ರೀತಿ ಇಲ್ಲಿ ಯಾವ ಯಾವುದೇವರು ಪೂಜೆ ಮಾಡಬೇಕು ಎಲ್ಲೂ ಹೋಗಬೇಕು ಎಲ್ಲೋದ್ರೆ ಮಾತ್ರ ಒಳ್ಳೆಯದಾಗ್ತದೆ ಅವೆಲ್ಲ ಭಾವನೆ ಬಿಟ್ಟು ನಮ್ಮ ಭಕ್ತಿ ಎಲ್ಲಿದ್ರೂ ಸಲ್ತದೆ ಆ ತಾಯಿಗೆ ದೃಢವಾದ ಭಕ್ತಿ ಎಲ್ಲಿದ್ದರೂ ಕೂಡ ಅಮ್ಮನ ಪಾದಕರಿವಾಗಲಿ ಇವತ್ತು ನಮ್ಮ ಜಯನಗರದ ನಿಮಿಷಾಂಬ ಸನ್ನಿಧಿಯಲ್ಲಿ ಆ ತಾಯಿಯನ್ನು ಭಕ್ತಿಯಿಂದ ಬೇಡ್ತಿರ್ತಕ್ಕಂಥ ಎಲ್ಲ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಸರ್ವರಿಗೂ ಸಕಲರಿಗೂ ಸದಾ ಕಾಲ ಸನ್ಮಂಗಳವಾಗಲಿ ಅಂತೇಳಿ ನಾವಾದರೂ ಕೂಡ ಆ ಭಗವತಿಯಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ